ಹೌದಾ?
ಹೇಳಿ ಸರ್.
ಕಲ್ಯಾಣ ಕರ್ನಾಟಕ ಕರ್ನಾಟಕದ ಒಂದು ಕಿರೀಟ ಎಂದೇ ಇರುವ ಗುಲಬರ್ಗಾ ವಿಶ್ವವಿದ್ಯಾಲಯ ಇರುವುದನ್ನು ಮಾನ್ಯ ಕುಲಪತಿಗಳು ಇವಾಗ ಏನು ಮಾಡಕ್ಕೆ ಹೊಂಟಿದ್ದಾರೆ ಅಂದರೆ ಈ ಒಂದು ಕಿರೀಟದ ಮಾನ ಮರ್ಯಾದೆನೆಲ್ಲ ಹರಾಜಿಡಕ್ಕೆ ಹೊಂಟಿದ್ದಾರೆ. ನಾವು ಇಲ್ಲೇ ಸುಮಾರು ಒಂದು ಮುನ್ನೂರ ಹದಿನೈದು ಜನ ನಾವು ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಾ ಇದ್ದೀವಿ. ನಮಗೆ ಸತತ ಐದು ವರ್ಷಗಳಿಂದ ಕಾರ್ಪೊರೇಷನ್ ಮಟ್ಟದ ಜೂನ್ ಒಂದರಲ್ಲೇ ನಾವು ಸಂಬಳ ತಗೊಳ್ತಾ ಇದ್ದೀವಿ. ಮೊನ್ನೆ ಏನು ಇವರು ಒಂದು ಸಿಂಡಿಕೇಟ್ ಪಾಸ್ ಮಾಡಿಕೊಂಡು ಅದರಲ್ಲಿ ನಮ್ಗೆ ಏನು ಮಾಡಿದಾರಪ್ಪ ಅಂದರೆ, ನೀವೆಲ್ಲ ನೌಕರರು, ಗುತ್ತಿಗೆ ನೌಕರರು ಜೂನ್ ಒಂದರಲ್ಲಿ ಬರೋಂಗಿಲ್ಲ, ನೀವು ಕುಸ್ನೂರು ಗ್ರಾಮ ಪಂಚಾಯತಿ ಮಟ್ಟದಾಗ ಬರೋದ್ರಿಂದ ನಿಮ್ಗೆ ಜೂನ್ ಫೋರಲ್ಲಿ ಪೇಮೆಂಟ್ ಕೊಡ್ತೀವಿ ಅಂಥೇಳಿ ಕೇವಲ ಎಂಬತ್ತ್ಮೂರು ರೂಪಾಯಿ, ಒಂದು ತಿಂಗಳಿಗೆ ಎಂಬತ್ತ್ಮೂರು ರೂಪಾಯಿ ಇವರು ದರ ನಮಗೆ ಹೆಚ್ಚಿಗೆ ಮಾಡಿದ್ದಾರೆ. ಯಾವ ಒಂದು ಪುರುಷಾರ್ಥಕ್ಕೆ ಇವರು ಹೆಚ್ಚಿಗೆ ಮಾಡಿದಾರೆ ಅನ್ನೋದು ಅವರೇ ನೋಡ್ಕೋಬೇಕು ಒಂದು. ಮತ್ತು ಈಗ ನಾವು ಯಾವ ಮಾರ್ಕೆಟ್ಗೆ ಹೋಗ್ತೀವಿ, ನಾವು ಎಲ್ಲಿ ವಸ್ತುಗಳು ಖರೀದಿ ಮಾಡ್ತೀವಿ, ಇವರು ಕೂಡ ಅಲ್ಲೇ ಹೋಗ್ತಾರೆ. ಅದೇ ಮಾರ್ಕೆಟ್ಗೆ ಹೋಗ್ತಾರ, ಅದೇ ಬಟ್ಟೆ ಅಂಗಡಿಗೆ ಹೋಗ್ತಾರ, ಅದೇ ಪೆಟ್ರೋಲ್ ಹಾಕೋತಾರ, ಅಲ್ಲೇ ಹಾಲು ತರ್ತಾರ. ಅದಕ್ಕಾಗಿ ನಿಮ್ಗೆ ಬೇಕಾದ್ರೆ ನಿಮ್ಗೆ ಬೇಕಾದ್ ಮಾಡ್ಕೋತೀರಿ, ನಮ್ಮದು ಒಂದು ವಿಷಯ ಬಂದಾಗ ಮಾತ್ರ ನಿಮ್ಗೆ ಟೆಕ್ನಿಕಲ್ ಪ್ರಾಬ್ಲಮು, ಕಾನೂನು ಅಡೆತಡೆಗಳು ಬರ್ತಾವೆ. ಯಾಕೆ ಸರ್ ಈ ಧೋರಣೆ ನಮ್ಮ ಮೇಲೆ? ನೀವು ನಮಗೇನೋ ಈಗ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸರ್ಕಾರ ಏನು ಗುತ್ತಿಗೆ ನೌಕರರಿಗೆ ಕನಿಷ್ಠ ವ್ಯತ್ಯಾಸ ಮೊತ್ತ ಏನು ಜಾರಿ ಮಾಡ್ಯದ ಅದನ್ನು ಯಥಾವತ್ತವಾಗಿ ಇವಾಗ ತಾ ನಮಗೆ ನೀವು ನಮಗೆ ಜಾರಿ ಮಾಡಲೇಬೇಕು. ತಾವು ಇದೇ ಸಿಂಡಿಕೇಟಲ್ಲಿ ಅದು ಫೈನಲ್ ಮಾಡಿ ಪ್ರೊಸೀಡಿಂಗ್ ತಂದು ನಮಗೆ ತೋರಿಸಿದಾಗ ಮಾತ್ರ ಈ ಧರಣಿಯಿಂದ ನಾವು ಹಿಂದೆ ಸರಿತೀವಿ. ಅಲ್ಲಿವರೆಗೆ ನಾವು ಧರಣಿ ಹಿಂದೆ ತಗೊಳ್ಳಲ್ಲ.
ಇದು ಕಾರಣ ಏನಕ್ಕೆ ಸರ್ ತಮ್ಮ ಮೇಲೆ ಹಿಂಗೆ ಮಾಡೋದು?
ಧೋರಣೆ ಸರ್. ಇಲ್ಲೇ ಗುಲಬರ್ಗಾ ವಿಶ್ವವಿದ್ಯಾಲಯದಲ್ಲಿ ಮೂರು ಥರ ನಾವು ನೌಕರರಿದ್ದೀವಿ. ಅವರಿಗೆ ಈಗ ಸರ್ಕಾರ ಏನು ನಿಗದಿ ಮಾಡೋದು ಇಪ್ಪತ್ತೆರಡನೇ ಸರ್ಕಾರ ಸಾಲಿನಲ್ಲಿ ಅದು ಇವಾಗ ಕೊಡ್ತಾ ಇದ್ದಾರೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ. ಆದ್ರೆ ನಮಗೆ ಕೊಡೋಕೆ ಇವರಿಗೆ ಏನಾಗಿದೆ ಗೊತ್ತಿಲ್ಲ ಸರ್.
ಸರ್, ಇದಕ್ಕೆ ಏನಾದ್ರೂ ಕಾರಣ ಇರ್ಬೋದಲ್ಲ ಸರ್?
ಏನಿದೆ ಕುಲ ಇಲ್ಲ, ಸರ್ಕಾರ ಏನಿಲ್ಲ, ಸರ್ಕಾರ ಆಲ್ರೆಡಿ ಜಾರಿ ಮಾಡಿದೆ ಸರ್.
ಸರ್ಕಾರದಾಗಿರ್ಬೋದು ಅಥವಾ ಏನಾದ್ರೂ ಹಿಂಗೆ ಬರ್ದಿದ್ರು
ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೇ ಜಾರಿ ಮಾಡ್ಯಾರ ಸರ್. ಬಡ ನೌಕರಿಗೆ ಆಗಲಿ ಅವರು ಕೂಡ ಬೇರೆ ಅಂತೆ ಜನ ಬೆಳೀಲಿ ಅಂತೇಳಿ. ಬಟ್ ವಿಶ್ವವಿದ್ಯಾಲಯ ನಮ್ಮ ಕುಲಪತಿಗಳು ಕೊಡಕ್ಕೆ ಮನಸ್ಸು ಹೋಗ್ತಾ ಇಲ್ಲ ಸರ್.
ಸರ್, ಮನ್ಸು ಒಪ್ಲಕ್ ಅವ್ರು ಯಾರು ಸರ್ ಅಂತ?
ಅದನ್ನೇ ಸರ್ ಅವ್ರಿಗೆ ನಾವು ಪ್ರಶ್ನೆ ಮಾಡಿದ್ವಿ ಸರ್, ಸರ್ಕಾರ ಏನು ನಿಗದಿ ಮಾಡದ ಅದನ್ನೇ ನಾವು ಕೊಡುವಂತೀವಿ. ನೀವು ಏನು ನಿಮ್ಮ ಕಿಶ ಕಿಶಾದಂಗೆ ಕೊಡ್ತಾ ಇಲ್ಲ, ನಿಮ್ಮ ಮನೆಯಿಂದ ಕೊಡ್ತಾ ಇಲ್ಲ. ಸರ್ಕಾರ ಏನು ನಿಗದಿ ಮಾಡದ ನ್ಯಾಯಯುತವಾಗಿ ಕನಿಷ್ಠ ಮತ್ತು ಅದು ಕೂಡ ಗರಿಷ್ಠ ಅಲ್ಲ ಸರ್. ಸರ್ಕಾರ ಆದೇಶ ಏನಿದೆ ಅಂದರೆ ಏನು ನಾವು ನಿಗದಿ ಮಾಡೀವಿ ಅದಕ್ಕಿಂತ ಒಂದು ರೂಪಾಯಿ ಹೆಚ್ಚಿಗೆ ಕೊಡ್ಬೇಕಂತ ಅದ್ರಿ, ಕಡಿಮೆ ಕೊಡ್ಬೇಕಂತಿಲ್ಲ. ಇವರು ನಮ್ಗೆ ಹತ್ತು ಹದಿನೈದು ವರ್ಷ ಹಿಂದಿನ ಸ್ಯಾಲ್ರಿ ಕೊಡೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಸರ್. ಇದನ್ನು ನಾವು ಖಂಡಿಸ್ತೀವಿ ಸರ್.
ಸರ್, ಈಗ ಒಂದ್ ವೇಳೆ ತಮ್ಮ ಸ್ಯಾಲ್ರಿ ಆಯ್ತು, ತಮ್ಮ ಎಲ್ಲ ಡಿಮ್ಯಾಂಡ್ಸ್ ಆಯ್ತು ಸರ್, ಮಾಡಿಲ್ಲ ಅಂದ್ರೆ ಏನ್ ಮಾಡ್ತೀರಾ ಅಂತ?
ನಾವು ನಿರಂತರವಾಗಿ ಧರಣಿ ಮಾಡ್ತೀವಿ ಸರ್ ಎಲ್ಲಿವರೆಗೆ ಅವ್ರು ನಮ್ಮ.
ಇದಕ್ಕೆ ಸಂಬಂಧಪಟ್ಟ ಯಾವ್ದಾದ್ರು ನಮ್ಮ ಕಲ್ಪ ನಮ್ಮ ಭಾಗದ ಮೂರು ಉಸ್ತುವಾರಿ ಸ- ಸಚಿವರ ಸರ್, ಯಾರಿಗಾದ್ರೂ ಭೇಟಿ ಆಗಿದ್ದೀರಾ ಸರ್ ಇಲ್ಲಿ ತನಕ?
ಹೌದು ಸರ್. ಈ ಮೊದಲು ನಮ್ಮ ಮಾನ್ಯ ಲೋಕಸಭಾ ಸದಸ್ಯರು ಡಾಕ್ಟರ್ ರಾಧಾಕೃಷ್ಣ ಸಾಹೇಬ್ರಿಗೆ ಭೇಟಿಯಾಗ್ಯಾವ್ರಿ. ಆನಂತರ ದಕ್ಷಿಣ ಕ್ಷೇತ್ರದ ಶಾಸಕರಾದ ಅಲ್ಲಮಪ್ರಭು ಪಾಟೀಲ್ ಅವ್ರಿಗೆ ಭೇಟಿಯಾಗ್ಯಾವಿ. ಅವರು ಕೂಡ ಮಾನ್ಯ ಕುಲಪತಿಗಳಿಗೆ ಫೋನ್ ಮುಖಾಂತರ ಹೇಳಿದಾರೆ ಸರ್, ಕುಲ ಸಚಿವರಿಗೂ ಹೇಳಿದಾರೆ. ಅವರು ಹೇಳಿದ ಪ್ರಕಾರ ಮಾಡಿ ಅಂತೇಳಿ ಒಂದು ಮಾತು ಉಳಿಸ್ಕೊಳ್ಳೋಕೆ ಇವ್ರು ಏನು ಮಾಡಿದಾರೆ ಅಂದ್ರೆ ಎಂಬತ್ಮೂರು ರೂಪಾಯಿ ನಮ್ಗೆ ಹೆಚ್ಚಿಗೆ ಮಾಡಿ ಕಡಿಗೆ ಆಗಿದ್ದಾರೆ ಸರ್ ಅಷ್ಟೇ.
ಆದ್ರೂ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಆಗಿರ್ಬೋದು, ವೈದ್ಯಕೀಯ ಸಚಿವರು ಆಗಿರ್ಬೋದು, ಅವ್ರಿಗೆ ಭೇಟಿ ಆಗಿ
ಇಲ್ಲ ಸರ್, ಮಾ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಸಚಿವರಿಗೆ ಏನದ ಕಲಬುರ್ಗಿ ಕನೆಕ್ಟ್ ಅನ್ನೋದೊಂದು ಆ್ಯಪ್ ಇದೆ, ಅದರಲ್ಲಿ ನಾವು ಮನವಿ ಮಾಡ್ಕೊಂಡಿವಿ. ಆ ಮನವಿಗೆ ಮಾನ್ಯ ಉಸ್ತುವಾರಿ ಸಚಿವರು ಸ್ವಲ್ಪ ನಮಗೆ ಸ್ಪಂದಿಸ್ಯಾರ. ನಿನ್ನೆ ನಮ್ಮ ಅರ್ಜಿ ವಿಲೇವಾರಿ ಮಾಡಿದಾರೆ ಸರ್. ನಾವು ಮತ್ತೆ ನಾವು ಕರೆ ಮೂಲಕ ವಾಟ್ಸಪ್ ಮೂಲಕ ಮಾನ್ಯ ಸಚಿವರಿಗೆ ಏನದ ನಾವು ಮೆಸೇಜ್ ಮಾಡ್ತಾನೆ ಇದ್ದೀವಿ. ಅವ್ರು ನಮ್ಗೆ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ ಸರ್.
ಆದ್ರೂ ಸರ್ಕಾರ ಕಡೆಯಿಂದ ಯಾರ ಕಡೆಯಿಂದ ಏನ್ ತೊಂದರೆ ಇಲ್ಲ?
ಇಲ್ಲ ಸರ್, ನಮಗೆ ತೊಂದರೆ ಮಾಡ್ತಾ ಇರೋದೇ ವಿಶ್ವವಿದ್ಯಾಲಯ ಆಡಳಿತ ಮಂಡಳಿ ಸರ್.
ನಿಮ್ಮ ತಲುಪತಿಯಿಂದ ಇದೆ. ತಮ್ಮ ಹೆಸರು ಸರ್?
Vijay Kumar Kengal sir.
Gulbarga ಹೊರಗುತ್ತಿಗೆ ನೌಕರರ ಸಂಘದ ನಾವು ಎಲ್ಲ ಮಹಿಳೆಯರ ವತಿಯಿಂದ ನಾನು ಮಾತಾಡ್ತಾ ಇದ್ದೀನಿ, ಅಂಬುಜಾ ಅಂತ ಹೇಳಿ. ಸರ್, ನಮಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ರಿವೈಸ್ ಸ್ಯಾಲ್ರಿ ಆಗಿತ್ತು, ಮತ್ತೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೂ ರಿವೈಸ್ ಸ್ಯಾಲ್ರಿ ಆಗಿದೆ. ಬಟ್ ಇವರು ಯಾವುದು ನಮಗೆ ಕೊಡ್ತಾನೆ ಇಲ್ಲ. ಅಂದ್ರೆ ವೇತನ ಪರಿಷ್ಕರಣೆ ಆಗಿದೆ, ಆದ್ರೂ ಅವರು ಕೊಡ್ತಾ ಇಲ್ಲ. ಮೊನ್ನೆ ಎಲ್ಲರಿಗೂ ಅಪ್ರೋಚ್ ಆಗಿ ನಾವು ಪದೇ ಪದೇ ನಮ್ಮ ಸಂಘದ ವತಿಯಿಂದ ನಾವು ನಾವೇನದಲ್ಲ ಅವರಿಗೆ ಮನವಿಯನ್ನ ಪತ್ರ ಕೊಡ್ತಾನೆ ಇದ್ದೀವಿ, ಕುಲಸಚಿವರಾಗಲಿ ಕುಲಪತಿಗಳಾಗಲಿ ಕೊಡ್ತಾನೆ ಇದ್ವಿ. ಆದ್ರೆ ಅವರು ಯಾವುದೇ ಒಂದು ಚಕಾರನೇ ಎತ್ತಾ ಇಲ್ಲ. ಹಾಗಾಗಿ ಅವ್ರು ಏನ್ ಮಾಡಿದ್ದಾರೆ, ಮೊನ್ನೆಂದು ಒಂದು ಸಿಂಡಿಕೇಟ್ ಸಭೆಯಲ್ಲಿ ನಮ್ಗೆಲ್ಲ ಒಂದು ಎಂಬತ್ಮೂರು ರೂಪಾಯಿಗಳನ್ನ ಪರಿಷ್ಕೃತ ವೇತನ ಅಂತ ಹೇಳ್ಬಿಟ್ಟು ಮಾಡ್ಬಿಟ್ಟಿದ್ದಾರೆ. ಆದ್ರೆ ಅದನ್ನ ನಮ್ಗೆ ಯಾವುದೇ ಆಗ್ಲಿ ನಮ್ದೇ ಮಕ್ಕಳ ಒಂದು ಪ್ರತಿಯೊಂದನ್ನ ವಸ್ತುಗಳ ಬೆಲೆಗಳನ್ನ ಆಕಾಶಕ್ಕೆ ಏರ್ಬಿಟ್ಟವೆ. ಹಾಗಾಗಿ ಅವು ನಮ್ಗೆ ಅದು ಸರಿ ಹೋಗ್ತಾ ಇಲ್ಲ. ಹಾಗಾಗಿ ನಾವೆಲ್ಲರೂ ಏನದಲ್ಲ ಸಂಘದ ಪರವಾಗಿ ನಾವೆಲ್ಲರೂ ಯುನಿಟಿಯಿಂದ ಬಂದ್ಬಿಟ್ಟು ಇವತ್ತು ಧರಣಿಗೆ ಕೂತಿದ್ದೇವೆ. ನಮ್ದು ಒಂದು ಬೇಡಿಕೆ ಏನಿಲ್ಲ, ನಾವೇನು ಏನನ್ನೂ ಹೇಳ್ತಾ ಇಲ್ಲ, ಬರೀ ನಮ್ದು ಏನದಲ್ಲ ರಿವೈಸ್ ಸ್ಯಾಲ್ರಿ, ಪರಿಷ್ಕೃತ ವೇತನ ಅಷ್ಟೇ ಕೊಡ್ಬೇಕು ನಮ್ಗೆ ಅಂತೇಳಿ ಆ, ನಾವು ನಿಮ್ಮ ಮಾಧ್ಯಮದ ಮುಖಾಂತರ ಅವರಿಗೆ ಬೇಡಿಕೆ ಮನವರಿಕೆಯನ್ನ ಮಾಡ್ತೀವಿ
ಮ್ಯಾಮ್, ತಮ್ಮ ಬೇಡಿಕೆ ಈಡೇರಿಸಲಿ ಅಂದ್ರೆ ಏನ್ ಮಾಡ್ತೀವಿ ಮ್ಯಾಮ್ ಮುಂದಿನ ದಿನಗಳಲ್ಲಿ?
ಸರ್. ಬೇಡಿಕೆ ಮಾಡ್ತಾರ ಅನ್ಕೊಂಡಿವಿ ಸರ್ ನಾವು. ಯಾಕಂದ್ರೆ ನಾವು ನಮ್ದು ವಿ ಸಿ ರಿಜಿಸ್ಟರ್ ಅಂದ್ರೆ ನಮ್ ತಾಯಿ ತಂದೆ ಇದ್ದಂಗ, ನಮ್ಗ ನಮ್ದು ನಮ್ಮ ಒಂದು ಸಮಸ್ಯೆನ ಅವ್ರು ಅರ್ಕೊಂಡ್ ಅರ್ಥಕೊಂಡಾರ ಅಂತ ತಿಳ್ಕೊಂಡು ನಾವು ಅವ್ರ ಮೇಲೆ ಪೂರ್ತಿ ಭರವಸೆಯನ್ನ ಹಾಕಿ ಕೂತಿದ್ದೀವಿ. ಈ ಹಿಂದನೂ ಸಹ ನಾವು ಕೂತಿದ್ದೀವಿ, ನಮ್ಮ ಬೇಡಿಕೆಯನ್ನ ಈಡೇರ್ಸ್ಯಾರ. ಅದಕ್ಕ ನಾವು ಅವ್ರ ಮೇಲೆ ನಂಬಿಕೆಯನ್ನ ಇಟ್ಟು ನಾವೆಲ್ಲರೂ ಅವ್ರ ಅವ್ರದ್ದು ವಿರುದ್ಧ ಏನಿಲ್ಲ, ಅವರು ನಮ್ಮ ಪರನೇ ಮಾಡ್ತಾರ ಅಂತ ಇದು ಒಂದು ಅನ್ಕೊಂಡು ನಾವು ಈ ಹೋರಾಟವನ್ನ ಮುಂದುವರಿಸ್ತೀವಿ. ಮಾಡ್ಲಿಲ್ಲ ಅಂದ್ರೆ ಮಾಡ್ತಾರ ಅಂತ ಹಂಡ್ರೆಡ್ ಪರ್ಸೆಂಟ್ ವಿಶ್ವಾಸ ಇದೆ. ಧನ್ಯವಾದಗಳು ಸರ್. ನಮಸ್ಕಾರ.
ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು. ಬೇಕೇ ಬೇಕು.
ಕೂಡ್ಲಕ್ಕಾಗಲ್ಲ.
ಆಗ್ಲೇಬೇಕು, ಆಗ್ಲೇಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲುವರೆಗೆ ಹೋರಾಟ. ಎಲ್ಲಿವರೆಗೆ ಹೋರಾಟ? ಎಲ್ಲುವರೆಗೆ ಹೋರಾಟ. ಬೇಕೇ ಬೇಕು. ಬೇಕೇ ಬೇಕು. ಆಗ್ಲೇಬೇಕು, ಆಗ್ಲೇಬೇಕು. ಆಗ್ಲೇಬೇಕು, ಆಗ್ಲೇಬೇಕು.